ಹೋಗುವಂತ ಕಾಲ ಬಂದತಿ. ಸಿದ್ಧಾರೂಢ ಕರೆದು ಹೇಳ್ತಾರೆ, ಯಾರ್ಯಾರಿಗೆ ಏನ್ ಬೇಕು ಕೇಳಪ್ಪ, ಈ ಸಿದ್ಧಾರೂಢನು ಶರೀರ ಹೋಗೋ ಅಂತ್ಯದೊಳಗದ, ಬೇಡ್ರಿ ಬೇಡ್ರಿ ಅಂದಾಗ ಎಲ್ಲಾರು ಬೇಡ್ಕೊಂತ ಸಂದರ್ಭದೊಳಗ ಪರಮ ಶಿಷ್ಯನಾಗಿರ್ತಕ್ಕಂಥ ಕಬೀರರು ಬರ್ತಾರೆ. ಕಬೀರ್ಗೆ ಹೇಳ್ತಾರೆ, ಕಬೀರ ನೀನು ಅಷ್ಟೇನ್ರ ಬೇಡ್ಕೋರಂದ್ರು. ಯಪ್ಪ ನಾ ಬೇಡಿದ್ ಕೊಡ್ತೇನಂದ್ರು. ನೆನಪು ಲಕ್ಷ ಇಟ್ಟು ಕೇಳ್ರಿ. ಕಬೀರ ನಾನು ಕಬೀರ್ ಹೇಳ್ತಾನ, ಗುರುನಾಥ ನಾನು ಬೇಡಿದ್ ಕೊಡ್ತೇನಂದ್ರು. ಏ ಕೊಡ್ತೇನಂದ್ರು ಕೊಡ್ತೇನಂದ್ರು. ಅವಾಗ ಪುಣ್ಯಾತ್ಮರೇ ಕಬೀರ ಬೇಡ್ಕೊತಾನ, ಈ ಕಬೀರನ ಶರೀರದೊಳಗಿಂದ ಉಸಿರು ಹೋಗೋ ಕಾಲಕ್ಕ ನನ್ನ ತೊಡಿ ನಿನ್ನ ನನ್ನ ತಲೆ ನಿನ್ನ ತೊಡಿ ಮೇಲೆ ಇರಬೇಕು, ಕಬೀರನ ಉಸಿರು ಹೋಗೋದು ಸಿದ್ಧಾರೂಢ ನೀನ್ ನೋಡಬೇಕು ಅಂತದ ನನಗೆ ಆಶೀರ್ವಾದ ಮಾಡೋ ತಿಳ್ಕೊಂಡು ಕಬೀರ ಬೇಡ್ಕೊತಾನ. ಅವಾಗ ಜಗದ್ಗುರು ಸಿದ್ಧಾರೂಢ ಅಂತಾರ, ಎಂತಾದ ನಿಂದ ಆಸೆ ಇತ್ತಂದ್ರ ಮತ್ತ ಯಮಗ್ ಹೇಳ್ಬೇಕಾಗ್ತದ, ಕಬೀರನ ಪಾತ್ರ ಮುಗಿತಕ್ಕ ನಮ್ಮ ಜೀವನದಾಗ ನೀವು ಬರಬೇಡ ತಿಳ್ಕೊಂಡು ಯಮಗ ಹೇಳ್ತಾನಂದಿರ್ತಾವ್ರ, ಯಮಗ ಹೇಳ್ತಾನಂದಿರ್ತ. ಆದ್ರೆ ಗುರು ವಿಷಯ ಪ್ರಾಯಸನ ಆದಾಗ ಶಿಷ್ಯ ಬೇಡ್ಕೊಳ್ತಕ್ಕಂಥ ಸಂದರ್ಭ ಎಂತಾದ ಪುಣ್ಯಾತ್ಮರೇ. ಕಬೀರ ಹೇಳ್ತಾನ, ಗುರುನಾಥ ನಿನ್ನ ತೊಡಿಯ ಮೇಲೆ ನನ್ನ ತಲೆ ಇರಬೇಕು, ನನ್ನ ಶರೀರದಿಂದ ಉಸಿರು ಹೋಗೋದನ್ನು ನೀ ಕಣ್ತುಂಬ ನೋಡ್ಕೋಬೇಕು, ಅದು ನನ್ನ ಜೀವನ ಧನ್ಯ ಧನ್ಯ ಆಗ್ತದ, ಇದು ಗುರು ಶಿಷ್ಯರ ಸಂಬಂಧ ಅಮರವಾಗಿ ಈ ಮರ್ತ್ಯ ಲೋಕಕ್ಕೆ ಉಳಿತದ ಅಂತಾದ ಆಶೀರ್ವಾದ ನನಗೆ ಕೊಡು ಅಂತಕ್ಕಂಥ ಮಾತು ಹೇಳಿದಾಗ ಸಿದ್ಧಾರೂಢರು ಬೆರಗಾಗ್ತಾರ. ಎಂತಹ ಕಬೀರ ಎಂತದ ಬೇಡ್ಕೊಂಡಿಪ್ಪ ಅಂತ ಹೇಳಿದಾಗ ಅದಕ್ಕೆ ಮತ್ತೆ ಯಮಗ್ ಹೇಳ್ತಾರತ, ನೀ ನಮ್ಮೊಳಗೆ ಇನ್ನೊಂದು ಸ್ವಲ್ಪ ದಿವಸ ಪ್ರವೇಶ ಮಾಡಬೇಡ ಅಂತಕ್ಕಂಥ ಮಾತು ಹೇಳ್ತಾರತ. ಅದಕ್ಕೆ ಬಂಧುಗಳೇ, ಈ ಭಾರತ ದೇಶ ಪವಿತ್ರಮಯವಾಗಿರ್ತಕ್ಕಂಥ ಭೂಮಿಯೊಳಗ ಹಿಂದಿನದ ಕಾಲಗಳನ್ನ ಹೇಳೋದು, ಇವತ್ತಿನ ದಿನಮಾನದಲ್ಲಿ ಏನೇನೋ ಏನೇನೋ ನಡ ಹೊಂಟ್ಬಿಟ್ಟಾವ ಇವತ್ತು. ಆ ಏನೇನೋ ಹೇಳಕ್ಕೆ ಸಾಧ್ಯ ಇಲ್ಲ. ನಗೆಯ ಬರುತ್ತಿದೆ ಎನಗೆ ನಗೆಯ ಬರುತ್ತಿದೆ ತಿಳ್ಕೊಂಡು ಶರಣರು ಹೇಳ್ತಾರ, ಲೋಕದ ಜನ ಹಗರನ ಮಾಡುವುದ ಕಂಡು ಎನಗೆ ನಗೆಯ ಬರುತ್ತಿದೆ ತಿಳ್ಕೊಂಡು ಹೇಳ್ಕೊಂಡು ಬಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತದ. ಗೊತ್ತಿರ್ತಕ್ಕಂಥ ವಿಷಯ ನಿಮ್ಗೆ ಮುಂದೆ ಪ್ರಸ್ತಾವನೆ ಮಾಡೋದದ ಬಂಧುಗಳೇ. ಯಾವಾಗ ಹೊತ್ತಿ ನಿಂಬಾಳ ಗುಡ್ಡಕ್ಕೆ ಹುಲಿ ಹಾಲನ್ನು ತರ್ಲಿಕ್ಕೆ ಹೋಗಬೇಕು ಅಂತ ತಿಳ್ಕೊಂಡು ಬೀರೇಶ್ವರರ ಆಜ್ಞೆಯನ್ನು ಮಾಡಿದಾಗ ಮನೆಗೆ ಹೋಗಿ ಕನ್ನವನಿಗೆ ಹೋಗಿ ಆಶೀರ್ವಾದ ಮಾಡ್ಕೊಂಡು ಬರ್ಲಿಕ್ಕೆ ಹೋಗ್ತಾನ ಮಾಳಿಂಗರಾಯರು. ಹರಸಲ ತೋಳಿಗೆ ತಲೆ ಕೊಟ್ಟು ನಿಂತಾನ, ಕನ್ನವಾಗ ಕನಸು ಬಿದ್ದದ, ಜುಗರ ನಿದ್ದೆ ಹತ್ತಿದಂಗ ಆಗ್ಯದ. ಮಗು ಮಾಳಿಂಗರಾಯ ಬಂದು ತಲೆಬಿಂದಿಗೆ ಎಬ್ಬಿಸಿದಂಗ ಆಗಲಿಕ್ಕೆ ಹತ್ತದ. ಅವಾಗ ಎಚ್ಚರಾಗಿ ನೋಡ್ತಾಳ, ಮಗ ಬಂದು ತಲುಬು ಹರಸಲಕ್ಕೆ ತೋಳು ಕೊಟ್ಟು ನಿಂತಿದ್ದ. ತಾಯಿ ಆಶೀರ್ವಾದ ಮಾಡ, ನನ್ನ ಗುರುವಿಗೆ ಹುಲಿ ಹಾಲು ತಂದು ಉಣಿಸ್ಬೇಕಾಗೈತಿ ಅಂತ ತಿಳ್ಕೊಂಡು ಹೇಳಿದಾಗ ಹೆಚ್ಚಿನ ಗುರು ಇಚ್ಛಾ ಮಾಡ್ಯಾನಂದಾಗ ಅವಾಗ ಪುಣ್ಯಾತ್ಮರು ಹೇಳ್ತಾಳ, ಹುಲಿ ಹಸದ ಹುಲಿ ಹುಲ್ಲು ತಿನ್ನುವುದಿಲ್ಲ, ಹಸದ ಹುಲಿ ಎಂದೂ ಹುಲ್ಲು ತಿನ್ನುವುದಿಲ್ಲ, ಮಾಂಸವನ್ನು ತಿಂತದ. ನಿನ್ನ ಹೆಚ್ಚಿನ ಗುರು ಗಚ್ಚಿನ ಗುಡಿಯಾಗಿ ನಿನ್ನನ್ನ ಆ ಹುಲಿಗೆ ಆಹುತಿ ಕೊಡಿಸುವ ಕಳ್ಸಾಕತ್ತೇನ, ಹೋಗ್ಬೇಡ ಅಂತಕ್ಕಂಥ ಮಾತು ಹೇಳ್ತಾರ. ಆದ್ರೆ ಮಾಳಿಂಗರಾಯರ ತಾಯಿ ಹೇಳ್ತಾರ, ಯವ್ವ ಗುರುವಿನ ಸಲುವಾಗಿ ಕಾಲ ಮುಂದಿಟ್ಟಿನಿ ಎಂದು ಎಂದೂ ಹೊಳ್ಳಿ ತೆಗೆದುಕೊಳ್ಳುವುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರ. ಇದು ಪುಣ್ಯಾತ್ಮರಿ ಈ ಲೋಕದೊಳಗೆ ಗುರು ಶಿಷ್ಯರ ಸಂಬಂಧಗಳು.